ಹೆಂಡ್ತಿ ಮಾತ್ ಗಂಡ ಕೇಳಿದ್ರೆ ಹೆಂಗಿರ್ತದ, ಪ್ರಪಂಚಕ್ಕೆಲ್ಲ ತೋರಿಸ್ತೀನಿ.
ಸ್ನೇಹಿತರೆ, ಈ ವರ್ಷದ ಬಹುನಿರೀಕ್ಷಿತ ಸಿನಿಮಾಗಳಲ್ಲಿ Pushpa 2 the rule cinema ಕೂಡ ಒಂದು. ಪುಷ್ಪ ಸಿನಿಮಾದ ಮೊದಲ ಭಾಗ ಸೂಪರ್ ಹಿಟ್ ಆದ ನಂತರ ಸಿನಿಪ್ರಿಯರು ಎರಡನೇ ಭಾಗದ ಸಿನಿಮಾಗಾಗಿ ಕಾಯುತ್ತಿದ್ದರು. ಸ್ಟಾರ್ ನಿರ್ದೇಶಕ ಸುಕುಮಾರ್ ನಿರ್ದೇಶನದ Tollywood stylish star Allu Arjun, national crush Rashmika Mandanna ಹಾಗೂ ಫಹಾದ್ ಫಾಸಿಲ್ ಅಭಿನಯದಲ್ಲಿ ಮೂಡಿ ಬರ್ತಿರೋ Pushpa 2 the rule cinema ಇದೇ ಡಿಸೆಂಬರ್ 5ರಂದು ತೆರೆಗೆ ಬರುತ್ತಿದೆ. ಇನ್ನು Pushpa 2 the rule ಸಿನಿಮಾಕ್ಕಾಗಿ ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿದ್ದು, ಈ ಸಿನಿಮಾವನ್ನು ಫಸ್ಟ್ ಡೇ ಫಸ್ಟ್ ಶೋ ನೋಡಲು ಈಗಾಗಲೇ ಅಭಿಮಾನಿಗಳು ಸಕಲ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಇದರ ಮಧ್ಯೆ ಸಿನಿಮಾ ರಿಲೀಸ್ಗೂ ಮುನ್ನವೇ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತಿದೆ Pushpa 2 the rule. ಈ ಸ್ಟೋರಿ ನೋಡೋಕ್ಕೂ ಮುನ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಹೌದು ಸ್ನೇಹಿತರೆ, Pushpa 2 the rule cinema ಸದ್ಯ ಇಡೀ ದೇಶಾದ್ಯಂತ ಯುವಕರ ಬಾಯಲ್ಲಿ ಕೇಳಿ ಬರುತ್ತಿರುವ ಸಿನಿಮಾದ ಹೆಸರು. Pushpa 2 ಸಿನಿಮಾದ ಟ್ರೇಲರ್ ನೋಡಿದ ಅಭಿಮಾನಿಗಳಲ್ಲಿ ನಿರೀಕ್ಷೆ ದುಪ್ಪಟ್ಟಾಗಿದೆ. ಈ ಫ್ಯಾನ್ ಇಂಡಿಯಾ ಮೂವಿ ಡಿಸೆಂಬರ್ 5ರಂದು ವಿಶ್ವಾದ್ಯಂತ ತೆರೆಗೆ ಅಪ್ಪಳಿಸಲಿದೆ. ಈ ಹಿನ್ನೆಲೆಯಲ್ಲಿ ಐಕಾನ್ ಸ್ಟಾರ್ ಅಲ್ಲು ಅರ್ಜುನ್ ಹಾಗೂ ರಶ್ಮಿಕಾ ಮಂದಣ್ಣ ಸಿನಿಮಾದ ಪ್ರಚಾರ ಕಾರ್ಯಕ್ರಮದಲ್ಲಿ ಫುಲ್ ಬ್ಯುಸಿಯಾಗಿದ್ದಾರೆ. ಈ ಇಬ್ಬರು ಎಲ್ಲಿ ಹೋದರೂ ಫ್ಯಾನ್ಸ್ ಭಾರೀ ಸಂಖ್ಯೆಯಲ್ಲಿ ಸೇರುತ್ತಿದ್ದಾರೆ. ಇನ್ನು Pushpa 2 ಸಿನಿಮಾ ರಿಲೀಸ್ಗೆ ಕೌಂಟ್ ಡೌನ್ ಶುರುವಾಗುತ್ತಿದ್ದಂತೆ Pushpa 2 ಸಿನಿಮಾದ ಬಹು ನಿರೀಕ್ಷಿತ ಲಿರಿಕಲ್ ಸಾಂಗ್ ಬಿಡುಗಡೆಯಾಗಿದೆ. ಅಲ್ಲು ಅರ್ಜುನ್, ರಶ್ಮಿಕಾ ಮಂದಣ್ಣ ಅವರ ಡ್ಯೂಯೆಟ್ ಮಾಡಿರೋ ಫೀಲಿಂಗ್ಸ್ ಸಾಂಗ್ ಬಿಡುಗಡೆಯಾದ ಒಂದೇ ಗಂಟೆಗೆ ಫುಲ್ ಟ್ರೆಂಡ್ ಆಗಿದೆ. ಬಹಳ ದಿನಗಳ ಬಳಿಕ ಸ್ಟೈಲಿಶ್ ಸ್ಟಾರ್ ಅಲ್ಲು ಅರ್ಜುನ್ ಅವರು ಮತ್ತೆ ತಮ್ಮ ಹಳೆ ಟ್ರ್ಯಾಕ್ಗೆ ಮರಳಿದ್ದಾರೆ. ಅಲ್ಲು ಅರ್ಜುನ್ಗೆ ಸಾಥ್ ನೀಡಿರುವ ರಶ್ಮಿಕಾ ಮಂದಣ್ಣ ಅವರು ಸಖತ್ ಸ್ಟೆಪ್ಸ್ ಹಾಕಿದ್ದಾರೆ. ರಶ್ಮಿಕಾ ಅವರ ಡ್ಯಾನ್ಸ್ ನೋಡಿ ನ್ಯಾಷನಲ್ ಕ್ರಶ್ ಅಭಿಮಾನಿಗಳು ದಂಗಾಗಿ ಹೋಗಿದ್ದಾರೆ.
ಬತ್ತವಲ್ಲ ಫೀಲಿಂಗ್ಸು, ಬತ್ತವಲ್ಲ ಫೀಲಿಂಗ್ಸು, ಬಂದು ಬಂದು ಮಂಜಾಗ್ತವೆ ಫೀಲಿಂಗ್ಸ್ ಫೀಲಿಂಗ್ಸು.
ಇದಿಷ್ಟೇ ಅಲ್ಲದೆ ಬಹು ನಿರೀಕ್ಷಿತ Pushpa 2 ಸಿನಿಮಾದ ಬಿಡುಗಡೆಗೆ ಮುನ್ನವೇ ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ಹವಾ ಕ್ರಿಯೇಟ್ ಮಾಡಿದೆ. ಡಿಸೆಂಬರ್ 1ರಿಂದಲೇ Pushpa 2 ಸಿನಿಮಾ ಮುಂಗಡ ಬುಕಿಂಗ್ ಪ್ರಾರಂಭಗೊಂಡಿದೆ. ಮೊದಲ ಕೆಲವು ಗಂಟೆಗಳಲ್ಲೇ ಅತಿ ವೇಗವಾಗಿ ಟಿಕೆಟ್ ಬುಕ್ ಆಗಿವೆ. ಮುಂಗಡ ಬುಕ್ಕಿಂಗ್ನ ಮೊದಲ 12 ಗಂಟೆಗಳಲ್ಲಿ Pushpa 2 ಮೊದಲ ದಿನವೇ 3 ಲಕ್ಷಕ್ಕೂ ಹೆಚ್ಚು ಟಿಕೆಟ್ಗಳನ್ನ ಮಾರಾಟ ಮಾಡಿದೆ ಎಂಬ ಮಾಹಿತಿ ವರದಿಗಳ ಮೂಲಕ ತಿಳಿದು ಬಂದಿದೆ. ಸಿನಿಮಾ ಬಿಡುಗಡೆಗೆ ಮೊದಲೇ ಮುಂಗಡ ಬುಕ್ಕಿಂಗ್ನಲ್ಲಿ ಮತ್ತೆ ದಾಖಲೆ ಬರೆದು ಈ ಮೂಲಕ KGF 2 ಹಾಗೂ ಪಠಾಣ್ ಸಿನಿಮಾದ ದಾಖಲೆಯನ್ನು ಬ್ರೇಕ್ ಮಾಡುವಂತೆ ಕಾಣುತ್ತಿದೆ. ಸಿನಿಮಾದ ಐಫೈ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ, ಹಿಂದಿ ಡಬ್ ಸಿನಿಮಾಗಾಗಿ 2000 ರೂಪಾಯಿ ಕೊಟ್ಟು ಟಿಕೆಟ್ ಬುಕ್ಕಿಂಗ್ ಮಾಡುತ್ತಿದ್ದಾರೆ ಸಿನಿಪ್ರಿಯರು. ಮುಂಬೈ ಹಾಗೂ ದೆಹಲಿಯ ಕೆಲವು ಥಿಯೇಟರ್ಗಳಲ್ಲಿ Pushpa 2 ಸಿನಿಮಾದ ಒಂದು ಟಿಕೆಟ್ ಬೆಲೆ 2000 ರೂಪಾಯಿ ದಾಟಿ ಹೋಗಿದೆ. ಹಾಗೆಯೇ ದೆಹಲಿಯ PVRಗಳಲ್ಲಿ ಈಗಾಗಲೇ ಟಿಕೆಟ್ ಬುಕ್ಕಿಂಗ್ ಆರಂಭವಾಗಿವೆ.
ಹಿಂದಿ 2D version ಟಿಕೆಟ್ಗಳ ಬೆಲೆ 2400 ರೂಪಾಯಿ ತಲುಪಿದೆ ಎಂದು ಹೇಳಲಾಗುತ್ತಿದೆ. ಮುಂಬೈನ ಮೈಸನ್ PVR ಥಿಯೇಟರ್ನಲ್ಲಿ ಒಂದು ಟಿಕೆಟ್ ಬೆಲೆ 2100 ರೂಪಾಯಿಗೆ ತಲುಪಿದೆ. ಆದರೂ ಕೂಡ ಜನರು ಮುಗಿಬಿದ್ದು ಟಿಕೆಟ್ ಖರೀದಿಸುತ್ತಿದ್ದಾರೆ. ಸಾಮಾನ್ಯವಾಗಿ ಹೊಸ ಸಿನಿಮಾ ರಿಲೀಸ್ ಆದಾಗ ಟಿಕೆಟ್ ಬೆಲೆಗಳಲ್ಲಿ ಏರಿಕೆಯಾಗೋದು ಸಾಮಾನ್ಯ. ಆದ್ರೆ ಈ ಹಿಂದೆ ಇಷ್ಟು ಮೊತ್ತ ಕೊಟ್ಟು ಟಿಕೆಟ್ ಖರೀದಿ ಮಾಡಿದ ಉದಾಹರಣೆಗಳು ಕಡಿಮೆ ಎನ್ನುತ್ತಿದ್ದಾರೆ PVR ಸಿಬ್ಬಂದಿ. ಇನ್ನು ಐಮ್ಯಾಕ್ಸ್ ಸ್ಕ್ರೀನ್ನಲ್ಲಿಯೂ ಕೂಡ ಪುಷ್ಪ ಸಿನಿಮಾದ ಟಿಕೆಟ್ ದರ ಗಗನಕ್ಕೆ ಏರಿದೆ. ದೆಹಲಿಯ ಸಿಟಿ ವಾಕ್ ಮಾಲ್ನಲ್ಲಿನ ಐಮ್ಯಾಕ್ಸ್ ಥಿಯೇಟರ್ನಲ್ಲಿ ಒಂದು ಟಿಕೆಟ್ಗೆ 1860 ರೂಪಾಯಿ ದರ ನಿಗದಿಯಾಗಿದೆ. ಮುಂಬೈನ ಥಿಯೇಟರ್ನಲ್ಲಿ 1500ರಿಂದ 1700 ರೂಪಾಯಿಗೆ ತಲುಪಿದೆ. ಆಂಧ್ರಪ್ರದೇಶ, ತೆಲಂಗಾಣದಲ್ಲಿಯೂ ಈಗಾಗಲೇ ಅಡ್ವಾನ್ಸ್ ಬುಕಿಂಗ್ ಆರಂಭವಾಗಿವೆ. ಆದ್ರೆ ವಿಶೇಷ ಅಂದ್ರೆ ತೆಲಂಗಾಣ ಸರ್ಕಾರ ಅಭಿಮಾನಿಗಳಿಗಾಗಿ ಡಿಸೆಂಬರ್ 4ರಂದು ರಾತ್ರಿ 9:30ಕ್ಕೆ ವಿಶೇಷ ಶೋ ಏರ್ಪಡಿಸಿದೆ. ಇದರ ನಡುವೆಯೂ ಕೂಡ ತೆಲಂಗಾಣ ಹಾಗೂ ಆಂಧ್ರದಲ್ಲಿ ಪುಷ್ಪ 2 ಸಿನಿಮಾದ ಟಿಕೆಟ್ ದರ 800 ರೂಪಾಯಿಗೆ ತಲುಪಿದೆ. ಪುಷ್ಪ 2 ಸಿನಿಮಾ ರಿಲೀಸ್ಗೂ ಮೊದಲೇ ದೊಡ್ಡ ಮೊತ್ತದಲ್ಲಿ ಹಣ ಗಳಿಸಿದೆ ಎಂದು ಹೇಳಲಾಗುತ್ತಿದ್ದು, ಇನ್ನು ಬಿಡುಗಡೆಯಾದ ಮೇಲೆ ಯಾವ ಮಟ್ಟದಲ್ಲಿ ಕಲೆಕ್ಷನ್ ಮಾಡುತ್ತದೆ, ಯಾವ ಯಾವ ಸಿನಿಮಾದ ದಾಖಲೆಗಳನ್ನು ಧೂಳಿಪಟ ಮಾಡಲಿದೆ ಎಂಬುದನ್ನು ಕಾದು ನೋಡಬೇಕು.